Hi friends, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ ವ್ಲಾಗು ಹೊಸ ವರ್ಷದ ದಿನ ಬರ್ಬೋದು ಮೇ ಬಿ. ಸೊ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year.
ತಗೊಳ್ಳಿ. ಓಯ್,
ಫ್ಯಾನ್ ಆಫ್ ಮಾಡಿಲ್ಲ ಇದು.
ಅವ್ನು ಕರ್ಕೊಬರಮ್ಮ ಇಲ್ಲಿ.
ಏ ವರ್ಷ ಕಟ್ಟಿ ಒಳಕ್ ಮಡಗ್ತಿದ್ದೇನೆ.
ಇಲ್ಲ, ಅಲ್ಲೇ ಇಡೋದು. ಕರ್ಕೊಬ. ಹಿಂಗ ಬಾ ಸೈಡು.
ಮನೆ ಕೀ ಇಲ್ಲೇ ಇರಲಿ ಬಿಡು. ಮನೆ ಕೀ ನೀನು ವೆಂಟಿ ಬೇಕಲ್ಲ ಐತನ?
ಹುಷಾರಾಗಿ
ಮನೆ ನಾನು.
ಇಲ್ಲ, ಇದೆ ತಾನೇ?
ಮಡಿಕಳ್ರಿ.
ಹ್ಞೂ.
ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಅಂದರೆ ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. Because ಲಿಶುಗೆ ವರ್ಷದೊಳಗಡೆನೆ ಮುಡಿ ಕೊಡಿಸ್ಬೇಕಿತ್ತಲ್ವ ಪಾಪುಗೆ. ಒಂಬತ್ತು ತಿಂಗಳಿಗೆ ಮುಡಿ ಕೊಡಿಸ್ಬೋದು, ಬಟ್ ಆದರೆ ಲಿಶುಗೆ ಈ ನೆತ್ತಿ ಏನಿರುತ್ತೆ ಅದು ತುಂಬ ಸಾಫ್ಟ್ ಇತ್ತು. ಹಾಗಾಗಿ ನಾವು ನೈನ್ ಮಂತಿಗೆ ಬೇಡ, ಹತ್ತತ್ರ ಒಂದು ವರ್ಷದೊಳಗಡೆ ಇದ್ದಾಗ ಕೊಡಿಸ್ಬಿಡೋಣ ಅಂತ ಹೇ ಅಂದ್ಕೊಂಡಿದ್ವಿ. ಸೊ ಅದೇ ರೀತಿಯೇ ಈಗ ಪ್ಲ್ಯಾನ್ ಮಾಡಿಕೊಂಡು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ನನ್ನ ಮೂಗು ಮೇಲೆ ಸಣ್ಣದಾಗಿ ಒಂದು ಗುಳ್ಳೆ ಆಗಿತ್ತು, ಅದನ್ನು ಪ್ರೆಸ್ ಮಾಡಿದ ತಕ್ಷಣ ಸ್ವಲ್ಪ ಪಿಂಪಲ್ ಮಾರ್ಕ್ ಥರ ಆಗಿಬಿಟ್ಟಿದೆ. ಅದನ್ನೇ ತೋರಿಸ್ತಾ ಇದ್ದೆ ನಿಮಗೆ, ಏನಪ್ಪ ಇದು ಕ್ಲಿಯರ್ ಆಗ್ತಿರೋ ಟೈಮಲ್ಲಿ ಪಿಂಪಲ್ ಆಗಿಬಿಟ್ಟಿದೆಯಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಲಗೇಜ್ ಎಲ್ಲ ಕಾರಲ್ಲಿ ಎತ್ತಿಡ್ತಾ ಇದ್ವಿ. ಹೊರಡೋಕ್ಕಿಂತ ಮುಂಚೆ ಗಾಡಿಗೆ ಪೂಜೆ ಮಾಡಬೇಕಲ್ವ ಅಂತ ಹೇಳಿ ನಾನಿಲ್ಲಿ ಪೂಜೆ ಮಾಡೋದಕ್ಕೆ ಹೂವು ಮತ್ತು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಮಹಿ ಇಲ್ಲಿ ನಿಂಬೆಹಣ್ಣು ಇಡ್ತಾಯಿದ್ರು ಚಕ್ರಕ್ಕೆ. ಹೊರಡೋಕ್ಕಿಂತ ಮುಂಚೆ ಪ್ರಯಾಣ ಸುಖಕರವಾಗಿರಲಿ, ಯಾವುದೇ ಏನೇ ಒಂದು ಅಪಘಾತ ಆಗದೆ ಹೋಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಜೊತೆ ಅಪ್ಪ ಬರ್ತಾ ಇಲ್ಲ, ಯಾಕೆ ಅಂತ ಹೇಳಿದ್ರೆ ರೇಷ್ಮೆ ಹುಳು ಹಣ್ಣಾಗಿತ್ತು, ಅಂದರೆ ಗೂಡು ಬಿಡಿಸ್ತಾ ಇದ್ರು. ಹಾಗಾಗಿ ಅಪ್ಪ ನೀವೇ ಹೋಗ್ಬಿಟ್ಟು ಬನ್ನಿ, ಪರವಾಗಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಅಮ್ಮನ್ನು ಮತ್ತು ನನ್ನ ತಮ್ಮನ್ನು ಕರ್ಕೊಂಡು ನಾವೊಂದು ಕಾರಲ್ಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಅಕ್ಕ ಭಾವ ಕೂಡ ಇನ್ನೊಂದು ಕಾರಲ್ಲಿ ಬರ್ತಾ ಇದ್ದಾರೆ. ಅವರು ಅವ್ರ ಮನೇಲಿ ಪೂಜೆ ಎಲ್ಲ ಮಾಡಿಕೊಂಡು ಗಾಡಿಗೆಲ್ಲ ಪೂಜೆ ಮಾಡಿಕೊಂಡು ಅವರು ಕೂಡ ಬರ್ತಾ ಇದ್ದಾರೆ. ಇಲ್ಲಿ ನಾವು ಕೂಡ ಗಾಡಿಗೆಲ್ಲ ಪೂಜೆ ಮಾಡಿಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ.
ನೀವು ಸ್ವಲ್ಪ ಜನ ಕಮೆಂಟ್ ಕೂಡ ಮಾಡ್ಬೋದು ಕಾರ್ ನಿಮ್ಮದಾ ಅಂತ. ಅದಕ್ಕೆ ನಾನು ವೀಡಿಯೋದಲ್ಲೇ ಹೇಳ್ಬಿಡ್ತಾ ಇದ್ದೀನಿ, ಕಾರ್ ನಮ್ಮದಲ್ಲ, ಮಹಿ ಫ್ರೆಂಡ್ದು. ಸೊ ಅವ್ರ ಕಾರ್ನ ತಗೊಂಡು ನಾವು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಈಗ ಲಗೇಜೆಲ್ಲ ತಗೊಂಡು, ಅದು ಅಲ್ಲದೆ ಚಿಕ್ಕ ಪಾಪುನ ಕರ್ಕೊಂಡು ಬಸ್ಸಲ್ಲಿ ಓಡಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಕಾರ್ನ ತಗೊಂಡು ನಾವು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಈ ಕಾರು ನಮ್ಮದಲ್ಲ, ಮಹಿ ಫ್ರೆಂಡ್ದು. ಸೊ ಬೆಂಗಳೂರಿಂದ ಕಾರ್ನ ತರಿಸ್ಕೊಂಡು ಕಾರಲ್ಲಿ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಇಲ್ಲಿ ಕ್ಯಾಶ್ ಎಲ್ಲ ಡ್ರಾ ಮಾಡ್ಕೊಳ್ತಾಯಿದ್ರು. ಆ ಬೆಟ್ಟದಲ್ಲಿ ಎ ಟಿ ಎಮ್ ಅದೆಲ್ಲ ಸ್ವಲ್ಪ ಹುಡ್ಕಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿ ಇಲ್ಲೇ ಸ್ವಲ್ಪ ಕ್ಯಾಶ್ನ ಡ್ರಾ ಮಾಡ್ಕೊಳ್ಳೋಣ ಅಂತ ಹೇಳಿ ಮಹಿಲಿ ಕ್ಯಾಶ್ನ ಡ್ರಾ ಮಾಡ್ತಾಯಿದ್ರು. ಆ್ಯಂಡ್ ನಾವು ಕೂಡ ಕಾರ್ ತಗೊಳ್ಬೇಕು ಅಂತ ಒಂದು ಆಸೆ ಇದೆ, ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತೆ ಕಾರ್ ತಗೊಳ್ಬೇಕು ಅಂತ. ನಮಗೂ ಒಂದು ಆಸೆ ಇದೆ. ಸೊ ನೋಡೋಣ ಯಾವ ಕಾಲ ಕೂಡಿ ಬರುತ್ತೆ ಅಂತ. ಸದ್ಯಕ್ಕೆ ನಮ್ಮ ಹತ್ರ ಇರೋದ್ರಲ್ಲೇ ಖುಷಿಯಿಂದ ಇದ್ದೀವಿ. ಸೊ ಆದಷ್ಟು ಬೇಗ ನಾವು ಒಂದು ಕಾರ್ನ ತಗೊಳ್ಳೋ ಹಾಗಾಗಲಿ, ಆ ದೇವರು ಆ ಶಕ್ತಿನ ನಮಗೆ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಲಿಶಾಂತ್ ಅವ್ರ ಅಪ್ಪನ ಜೊತೆ ಫ್ರಂಟ್ ಸೀಟಲ್ಲಿ ಕೂತಿದ್ದ.
ಪುಟಾಣಿ ಅಲ್ಲಿ ಹಿಂದೆಗಡೆ ನೋಡ್ತಾವನೆ.
ಏಯ್ ಬೇಡ ಸ್ವೀಟ್ ಸ್ವೀಟು. ಸೊ ಇವಾಗ ಸ್ವಲ್ಪ ಟೀ ಕುಡ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗೋಣ ಅಂತ ಸ್ಟಾಪ್ ಹಾಕ್ಸಿದ್ದಾರೆ, ಗಾಡಿ ನಿಲ್ಸಿದ್ದಾರೆ. ನಿದ್ದೆ ಆಗೋಯ್ತಾ ಲಿಶಿಗೆ? ನಿದ್ದೆ ಆಗೋಯ್ತಾ? ಹ್ಮ್ ನನ್ ಕಣ್ಣಂತೂ ಫುಲ್ ರೆಡ್. ಓದು ಓದು. ಹ್ಮ್
ಬೇಕು ಅಂತ ಇಷ್ಟ.
ಹೆಂಗಮ್ಮ ಹೆಂಗಮ್ಮ ಹೆಂಗಮ್ಮ
ಖಾರ ಖಾರವಾಗಿ
ಹೆಂಗಮ್ಮ ಪುಟಾಣಿ?
ಮಕ್ಕಳು ಇದ್ ಮಾಡ್ಬೇಡ, ಉಸಿರು ಕಟ್ಟಕ್ಕಾಗಲ್ಲ.
ಮಾಡ್ತಾ ಇದ್ವಿ.
ಕ್ರೀಮ್ ಅಲ್ಲ, ಪರಂಗಿಕಾಯಿದು.
ಅಲ್ಲ, ಪರಂಗಿದು ನಾನ್ ಹಾಕಿರೋದು. ಅಂತವೆಲ್ಲ ತಿನ್ಬೇಕಲ್ಲ ಫ್ರೂಟ್ಸು. ಇರೋ ತಗೊಳಪ್ಪ, ಹೋಯ್ತಾ ತಿನ್ನಕ್ ಚೆನ್ನಾಗದೆ ಇದು ಇದು.
ರೀಲ್ಸಾ?
ಅಪ್ಪ ಸುಡ್ತೈತೆ.
ನನ್ಗೂ ತಿನ್ಬೇಕು ಅನ್ಸ್ಬಿಟ್ಟೈತೆ.
ಏ ಹಂಗೆ ನುಂಗ್ತಾನೆ, ಕೊಡ್ಬೇಡ ಅವನ್ಗೆ.
ತಿಂದಾದ್ಮೇಲೆ ಬೇಕಾದ್ರೆ ಕವರ್ ಕೊಡು, ಇಟ್ಕೊಂಡು ಇದ್ ಮಾಡ್ತಾನೆ. ನಿಜ ಬ್ಲ್ಯಾಕ್ ಕಾಣಿಸ್ತೈತೆ ಮಗನೇ ಈ ಕಡೆ. ಸೊ ಸೊ ಇವಾಗ ಮತ್ತೆ ಏಯ್ ಸೊ ಇವಾಗ ಮತ್ತೆ ಹೋಗ್ತಾ ಇದ್ದೀವಿ.
ತುಂಬ ಲಾಂಗ್ ಜರ್ನಿ ಇದ್ದಾಗ ಈ ರೀತಿ ವಾಶ್ರೂಮ್ಗೆಲ್ಲ ಹೋಗಬೇಕಾಗಿರೋ ಸಂದರ್ಭಗಳು ಇರುತ್ತೆ. ಆವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಪೆಟ್ರೋಲ್ ಬಂಕೆಲ್ಲ ಇರೋದು ನಮ್ಮಂಥ ಹೆಣ್ಮಕ್ಳಿಗೆ ಅಂತಲೇ ಅಂದ್ಕೊಳ್ಳಿ. ಸೊ ಅಲ್ಲಿ ನೀವು ಏನೂ ಹೇಳೋ ಹಾಗೆ ಇಲ್ಲ, ಅವರು ಕೂಡ ಏನೂ ಕೇಳೋ ಹಾಗೆ ಇಲ್ಲ. ವಾಶ್ರೂಮ್ ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅವರು ಧಾರಾಳವಾಗಿ ಬಿಟ್ಕೊಡ್ತಾರೆ. ಸೊ ನೀವು ಆ ರೀತಿ ಏನಾದರೂ ನಿಮ್ಗೆ ಆ ಥರ ಸಿಚುವೇಶನ್ ಇದ್ದಾಗ ಪೆಟ್ರೋಲ್ ಬಂಕಲ್ಲಿ ನೀವು ವಾಶ್ರೂಮ್ನ ಯೂಸ್ ಮಾಡ್ಕೊಳ್ಬೋದು.
ಸೊ ಇವಾಗ ನಾವು ಎಲ್ಲಿದ್ದೀವಿ ಗೊತ್ತಾ? ತಾಳಿ ಬೆಟ್ಟದಲ್ಲಿ, ತಾಳೆ ತಾಳ್ ಬೆಟ್ಟದಲ್ಲಿದ್ದೀವಿ.
ತಾಳೆ ಅಲ್ಲ ಕಣ, ತಾಳ್ ಬೆಟ್ಟ ಕಣ, ತಾಳಿ ಬೆಟ್ಟ ಅಂತ ಯಾವ್ದೋ ಹೇಳ್ಕೊಟ್ಟೆ.
ತಾಳ್ ಬೆಟ್ಟನಾ?
ತಾಳಿ ಬೆಟ್ಟ ಅವ್ರು ಹೇಳದ್ದು ನಿಜ.
ಆ
ಹೌದಾ?
ತಾಳಿ ಬೆಟ್ಟ ತಾಳಿದವ್ರಿಗೆ ತಾಳ ಬೆಟ್ಟ.
ಹಾ, ಬೆಟ್ಟದಲ್ಲಿದ್ದೀವಿ ಈಗ. ಧೂಪ ಹಾಕ್ಸೋಣ ಅಂತ ಲಿಶು ಕೈಲಿ.
ನೀನ ಲಾಮ್ ಮಾಡ್ಬಿಟ್ಟವ್ರ ಹಂಗಾರೆ.
ಸೊ
ತಾಳ್ಬಿಟ್ಟ ತಾಳ್ಬಿಟ್ಟ ಅಂತ.
ಇಲ್ಲಿ ಸ್ಟಾಪ್ ಕೊಟ್ಟಿದ್ರು ತಾಳ್ಬೆಟ್ಟದಲ್ಲಿ. ಸೊ ಅಲ್ಲಿ ಸ್ನ್ಯಾಕ್ಸ್ ಎಲ್ಲ ಇರುತ್ತೆ ಅಕ್ಕಪಕ್ಕದಲ್ಲಿ. ನಿಮಗೇನಾದ್ರು ಟೀ ಅಥವಾ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಹೇಳಿದ್ರೆ ಅಲ್ಲಿ ನೀವು ತಗೊಂಡು ತಿನ್ಬೋದು. ಅದಕ್ಕಿಂತ ಮುಂಚೆ ಧೂಪ ಹಾಕಬೇಕಾಗುತ್ತೆ ಬೆಟ್ಟಕ್ಕೆ ಹತ್ತೋದಕ್ಕಿಂತ ಮುಂಚೆ, ಅಂದರೆ ಬೆಟ್ಟಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಧೂಪ ಹಾಕಬೇಕಾಗತ್ತೆ. ಆ್ಯಂಡ್ ಆಲ್ಸೋ ವಿಭೂತಿ ಕೂಡ ಹಾಕ್ತಾರಲ್ವ, ಅದನ್ನು ಹಾಕಿದಾಗ ಏನೋ ಒಂದು ರೀತಿ ಕಳೆ ತುಂಬ ಚೆನ್ನಾಗಿರುತ್ತೆ. ಆ ದೇವಸ್ಥಾನಕ್ಕೆ ಹೋಗೋ ಒಂದು ಮೂಡ್ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು ಅದನ್ನು ನೋಡಿದ ತಕ್ಷಣ.
ಬಾ, ಕರ್ಕೊ ಬಾ ಅವನ್ನ, ಪಪ್ಪನ.
ಹ್ಞೂ
ಹಾಕೋತಾರ
ಇರೋ, ಅವನಿಗೆ ಹಾಕ್ಸ್ತೀನ ಪಟ್ಟ.
ಇಲ್ಲ ಮಗನೇ. ಓ ಓ ಓನಮ್ಮ. ಹಾಂ, ಮಾಮಿ. ಹಾಂ, ಆಗೋಯ್ತು ಅಷ್ಟೇ.
ಆ ಬಂತು ಕಣ ಕಳೆ.
ಹಾಂ, ಕಳೆ ಬಂತು ಈಗ.
ಮಾದಪ್ಪನೇ ಕಾಣಿಸ್ತಾವನೆ.
ಹಾಕೊಂಡ ಓಕೆ. ಎಲ್ಲ ಮಗ.
ಮಹೇಶ್ ಹತ್ರ ಅವನು.
ಎಲ್ಲರೂ ಕೂಡ ಲಿಶಾಂತ್ ಜೊತೆ ಫೋಟೋಸ್ ತೆಗೆಸ್ಕೊಳ್ತಾ ಇದ್ವಿ. ಸೊ ನೀವು ನೋಡ್ತಿರ್ಬೋದು, ತುಂಬ ಜನ ಆ ಒಂದು ಜಾಗದಲ್ಲಿ ನಿಂತ್ಕೊಂಡು ಫೋಟೋಸ್ನ ತಗೊಳ್ತಾ ಇರ್ತಾರೆ, ವೀಡಿಯೋಸ್ ತಗೊಳ್ತಾ ಇರ್ತಾರೆ. ಸೊ ನಾವು ಕೂಡ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಲಿಶಾಂತ್ನ ಇಟ್ಕೊಳ್ಳೋದು, ಫೋಟೋಸ್ ತೆಗೆಸ್ಕೊಳ್ಳೋದು, ಇದೇ ರೀತಿ ಮಾಡ್ತಾಯಿದ್ವಿ. ಆ್ಯಂಡ್ ತುಂಬ ವೆಹಿಕಲ್ ಓಡ್ ಓಡಾಡ್ತಾ ಇತ್ತು. ಸೊ ಸ್ವಲ್ಪ ಸೈಡಲ್ಲಿ ನಿಂತ್ಕೊಂಡು ಫೋಟೋಸ್ನ ತಗೊಳ್ತಾ ಇದ್ವಿ. ಆ್ಯಂಡ್ ವೆಹಿಕಲ್ಸ್ ಹೋಗೋದಕ್ಕೂ ಕೂಡ ಜಾಗ ಮಾಡಿಕೊಡ್ಬೇಕಾಗತ್ತೆ, ಅದು ನಮ್ಮ ಕರ್ತವ್ಯ ಕೂಡ ಹೌದಲ್ವಾ. ಸೊ ಏನೋ ಒಂದು ರೀತಿ ತುಂಬ ಖುಷಿ ಆಯಿತು ನನಗಂತೂ ಈ ರೀತಿ ಪಾಪು ಆದಮೇಲೆ ಫಸ್ಟ್ ಟೈಮ್ ಇಷ್ಟು ದೂರ, ಅದು ಅಲ್ಲದೆ ಮನೆ ದೇವ್ರಿಗೆ ಹೋಗ್ತಾ ಇರೋದು ಲಿಶಾಂತ್ನ ಕರ್ಕೊಂಡು. ಅವನು ಕೂಡ ಫಸ್ಟ್ ಟೈಮ್ ನೋಡ್ತಾ ಇದ್ದಾನೆ ಮಾದೇಶ್ವರನ ಬೆಟ್ಟ. ಸೊ ಏನೋ ಒಂದು ರೀತಿ ಖುಷಿ ಇತ್ತು ನಮಗಂತೂ.
ಇಲ್ಲಡ.
ಓ,
ಅಪ್ಪನ್ ಕಳ್ಸಪ್ಪ ಫೋಟೋನ.
ಎಲ್ಲಿ? ಹ್ಮ್
ಅಮ್ಮ, ಇನ್ನೊಂದ್ಸರಿ ಇನ್ನೊಂದ್ಸರಿ ಐಟ್ ಹಾಕ್ಸ್ಬಿಟ್ಟಿದ್ದು ಆಯ್ತಾ?
ನೀನ್ ಒಬ್ಬನಿಗೋಸ್ಕರ ಏಟ್ ಹಾಕ್ಸ್ತಾರ ಕಣ.
ಟೀ ಕುಡಿತೀನಾ? ಟೀ ಟೀ ಕುಡಿತೀನಾ?
ಇಲ್ಲ ಅಲ್ಲಿ ಇಟ್ಕೊಳ್ಳಿ, ಇವನ್ನ ಇಟ್ಕೊಂಡು ಕೂತ್ಕೊಳ್ಳಿ. ಇಲ್ಲಿ ಪುಟಾಣಿ.
ಅಲ್ಲೊಂದು ನಲ್ವತ್ತು ಇಲ್ಲೇ ಕೊಡಿ, ಇದೇನೆ. ಹಾಂ, ಬಿಸಿದೇನೆ.
ಏಯ್ ನೀನು
ಏ ಆಸೆ ಪಾಸೆ ಮಾಡೋದು ನೋಡು.
ನಮ್ಮ ಕೊಡು.
ಮುಟ್ಟು ಮರಿ.
ಇಲ್ಲಿ ಸ್ವಲ್ಪ ಟೀ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಅದಾದ ಮೇಲೆ ಹೊರ್ಟ್ ಹೊರಟ್ವಿ. ಸೊ ಅಲ್ಲಿ ದಿವ್ಯ ದರ್ಶನ ಅಂತ ಒಂದು ಪ್ಲೇಸ್ ಇದೆ. ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಮಾದೇಶ್ವರನ ಬೆಟ್ಟ, ಆ ದೇವಸ್ಥಾನ ಎಲ್ಲ ಕಾಣಿಸುತ್ತೆ. ಸೊ ಅಲ್ಲಿ ಒಂದೆರಡು ಕ್ಲಿಪ್ಪಿಂಗ್ಸ್ನ ತಗೊಳ್ತಾ ಇದ್ವಿ. ಸೊ ನೆಕ್ಸ್ಟು ಅಲ್ಲಿಂದ ಹೊರಟು ನಾವು ಇಲ್ಲಿ ಮಾಹಿತಿ ಕೇಂದ್ರ ಹತ್ರ ಬಂದಿದ್ವಿ. ಯಾಕಂದರೆ ರೂಮ್ ಕಾಲ್ ಮಾಡಿದಾಗ ಏನು ಹೇಳಿದ್ರು, ಡೈರೆಕ್ಟ್ ಟೆಂಪಲ್ ಹತ್ರ ಬಂದೇ ನೀವು ಚೆಕ್ ಮಾಡಬೇಕಾಗತ್ತೆ. ಸೊ ಆಲ್ರೆಡಿ ಬುಕ್ಕೆಲ್ಲ ಆಗಿಬಿಟ್ಟಿದ್ದೆ, ಯಾವುದಕ್ಕೂ ಇಲ್ಲಿ ಟೆಂಪಲ್ ಹತ್ರ ಬಂದುಬಿಟ್ಟು ನೀವು ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ಮಹಿ ವಿಚಾರಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಹೊರಟಿದ್ರು. ಸೊ ಲಿಶಾಂತ್ ಕೂಡ ಮಲ್ಕೊಂಡಿದ್ದಾನೆ, ಕತ್ಲೆ ಕೂಡ ಆಗಿದೆ. ನಾವು ರೀಚ್ ಆಗೋ ಅಷ್ಟರಲ್ಲಿ ಸೆವೆನ್ ಅಥವಾ ಸೆವೆನ್ ತರ್ಟಿ ಆಗಿತ್ತು ಅಂತಲೇ ಹೇಳ್ಬೋದು. ಎಷ್ಟೇ ಹುಡುಕಿದ್ರೂ ರೂಮ್ ಕೂಡ ಸಿಗ್ತಾ ಇರಲಿಲ್ಲ ಕೊನೆಗೆ.
ಸೊ ಇಲ್ಲಿ ರೂಮ್ which room ಲೈಟೇ ಇಲ್ಲ, ಇರಿ ಒಂದು ನಿಮಿಷ. ಮಾದೇಶ್ವರ ಬೆಟ್ಟದಲ್ಲಿ ರೂಮ್ನ ಹುಡ್ಕೋದೇ ಒಂದು ದೊಡ್ಡ ಟಾಸ್ಕ್ ಆಗ್ಬಿಟ್ಟಿರುತ್ತೆ. ಬಟ್ ರೂಮ್ ಎಲ್ಲೂ ಅವೈಲೇಬಲ್ಲೇ ಇಲ್ಲ. ಸೊ ಫೋನ್ ಮಾಡ್ತೀನಿ ಅಂದೆ.
ಬಂದವ್ರ ಒಟ್ಮೇಲಲ್ಲಿ.
ಸೊ ಹಾಂ ಸೊ ಇವಾಗ ಮಹಿ ರೂಮ್ ನೋಡ್ಕೊಂಡು ಬರೋದಕ್ಕೆ ಅಂತ ಹೋಗಿದ್ದಾರೆ. ರೂಮ್ ಎಲ್ಲೂ ಸಿಗ್ತಾ ಇಲ್ಲ. ಇವಾಗ ಆದಿಚುಂಚನಗಿರಿ ಮಹಾಸಂಸ್ಥಾನ ಅಂತ ಒಂದು ಇಲ್ಲೊಂದಿದೆ. ಸೊ ಇಲ್ಲಿ ನೋಡ್ತಾ ಇದ್ದಾರೆ, ಸಿಕ್ಕಿದ್ರೆ ಇಲ್ಲೇ ರೂಮ್ ಮಾಡೋದು. ಸೊ ಇದು ಬಂದು ಪ್ರೈವೇಟ್ ರೂಮು. ಆದಿಚುಂಚನಗಿರಿ ಭವನ ಏನಿದೆ ಇದು ಪ್ರೈವೇಟು. ಇನ್ನು ಮಿಕ್ಕಿದ್ದೆಲ್ಲ ಗೌರ್ಮೆಂಟ್ ಅಂತಾರಲ್ಲ, ಸೊ ಆ ರೀತಿ. ಇದು ಪ್ರೈವೇಟ್ ಆಗಿರೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ. ಸೊ ಇವಾಗ ರೂಮ್ ವಿಚಾರಿಸ್ಕೊಂಡು ಬರ್ತಾ ಇದ್ದಾರೆ ಮೈ. ಚೆನ್ನಾಗಿದೆಯಾ ರೂಮು?
ನೋಡಿ ಹಿಂಗೈತೆ.
ಹ್ಞೂ ಸಾಕಲ್ವೇನ್ರಿ, ಇರಿ ಒಂದು ನಿಮಿಷ.
ಅಲ್ಲಿ ಒಳಕ್ಕೆ ಹೋಗಲ್ಲ, ಏ ಅಲ್ಲೇ ಹೋಯ್ತೀವಂತೆ, ಹಿಂಗಿದೆಯಂತೆ ಅಂತೆ.
ಹಿಂಗಿದ್ಯಂತೆ
ಮತ್ತೆ ಇವಾಗ ಫೋನ್ ಮಾಡಿ
ಹಾ, ಅದು
ಅವನ್ ಚಳಿ
ಅವ್ರಿಗೆ ಬನ್ನಿ.
ಅದಕ್ಕೆ ನಾನು ತೆಗಿಲ್ಲ ತೆಗಿಲ್ಲ ಅಂತಂದ.
ನಡಕ್ತಾವನು.
ಇಲ್ಲಿ.
ಕೋಲ್ಡ್ ಆಗೋದ.
ಹಾಂ, Seven hundred.
ಎಷ್ಟು ಪ್ರೈಸ್ ಎಷ್ಟು ರೀ? Seven hundred one ರೂಮ್ಗೆ ಸೆವೆನ್ ಹಂಡ್ರೆಡು.
ಓ ನಮ್ಮ ಮಗನೇ,
ಸೊ ನಾವು ಎರಡು ರೂಮ್ ಬುಕ್ ಮಾಡ್ತಾ ಇದ್ದೀವಿ.
ಒಂದು ಬೆಡ್ಶೀಟ್ ಎತ್ಕೊ ಫಸ್ಟು.
ಏಯ್ ಮಗ ತಂಡಿ ಹೊಡಿತಾನೆ.
ಬೆಡ್ಶೀಟ್ ಎತ್ಕೊಳ್ಳೋ ಅವನಿಗೆ
ಹಾಂ ಹೋಗೋಣ, ಫೋನ್ ಮಾಡಿ
ಫೋನ್
ಫಸ್ಟು.
ಕರೀಲ್ಲ ಅವ್ರನ್ನ.
ಮಾಡಿ ಇವಾಗ ಅವ್ರಿಗೆ.
ಕರಿ, ಇನ್ನೇನು ಮಾಡೋಕ್ಕಾಗ್ತದೆ?
ಸೊ ಇವಾಗ ಸೋನುಗೆ ಫೋನ್ ಮಾಡಿ ಕರಿತೇನೆ.
Only cash.
ಬಂದ್ರು, ಏ ಬಂದ್ರು,
Welcome welcome
ಏ
welcome welcome.
ಹಾಯ್ ಲಕ್ಷ್ಮಿ, ಹಾಯ್. ಹೆಂಗಿತ್ತು ಪ್ರಯಾಣ?
ಮಗ ಚೆನ್ನಾಗಿದ್ಯಾವ?
ಹಾಯ್.
ನಿಮ್ ಮಗಳ ಚೆನ್ನಾಗಿದ್ಯಾವ?
ಏ ಗಾನುನಾ? ಗಾನು ಗಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನಿನ್ನ ನಾನು.
ವಾ ವಾ ವಾ.
ಹಾಯ್
Hello, where is your son?
ಅಕ್ಕ, hi.
Hi hi hi.
ಇಲ್ಲ ಇಲ್ಲ, ನಿಲ್ಸೋನೆ ಪಕ್ಕದಲ್ಲೇನೆ.
Thank you ಬಂದಿದ್ದಕ್ಕೆ, thank you, love you.
ಎಲ್ಲಿ ಪುಟಾಣಿ?
ಎಲ್ಲ
ಪುಟಾಣಿ ಅವ್ರ ಪಪ್ಪನ ಜೊತೆ ಹೋದ.
ಎತ್ತೋದ್ರು. ಅಪ್ಪ ಫೋನ್ ಮಾಡ್ತೈತೆ.
ಬಾದಿ ಬಂದಾನ ಬಂದಾನ.
ಹಾಯ್.
ಸೋನು, ಐಸು ಫೋನ್ ಕೊಡಿಲಿ.
ಎದ್ರು ಬದ್ರು ಮಾಡ್ಕೊಳ್ಳಿ ಇಬ್ರು.
ಗಾನ್ವಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಶ್ರುತಿ ಅಕ್ಕನ ಮಗಳು. ಶ್ರುತಿ ಅಕ್ಕನ ಆಲ್ಮೋಸ್ಟ್ ನೀವು ನೋಡಿರ್ತೀರ ಅಲ್ವಾ? ಸೊ ಅವ್ರ ಮಗಳು.
ಲವ.
ಇದು ನಮ್ಮ ಚಿನ್ನು, ಇದು ನಮ್ಮ ಲಶ್ವಿಕ್.
ಯಾ ಯಾವ ಚಳಿ, ಗಾಳಿನೇ ಬೀಸ್ತಾ ಇಲ್ಲ.
ಏ ಅವಾಗೆ ಚಳಿ ಹೊಡಿತಿತ್ತು ಕಣೆ.
ಲಕ್ಷ್ಮೀ ಇವನು ಯಾರಿದು ಬಂಗಾರಿ?
ಲಿಶಾಂತ್
ದೊಡ್ಡಮ್ಮ. ಯಾರಿದು?
ಅಕ್ಕ ಆಗ್ಲಿ ಮೂಗ್ ಬಟ್ ಚೇಂಜು.
ಚೇಂಜ್ ಮಾಡ್ಬಿಟ್ಟೆ.
ಅಲ್ಲಿ ಮೂಗ್ ಬಟ್ಟೆ ಹೊಳಿತಾ ಐತೆ ವಿಡಿಯೋದಲ್ಲಿ.
ಯಾರಿದು ಮಗನೇ? ಯಾರಿದು? ಇದು ದೊಡ್ಡಮ್ಮ, ಇದು ದೊಡ್ಡಮ್ಮ, ಇದು ಅಮ್ಮ. ಅಲ್ಲ ಮಗನೇ, ಇದು ದೊಡ್ಡಮ್ಮ, ಇದು ದೊಡ್ಡಮ್ಮ, ಅದು ಅಮ್ಮ.
ಬಾರ.
ಅಲ್ಲ ಮಗನೇ,
ಹ್ಮ್ ಯಾವನಲ್ಲ ಇವನು.
ಹಿಂಗೆ ಹಿಂಗೆ ಮಾಡ್ಬೇಕು. ಎಲ್ಲಿಗೆ ಬಂದಿರೋದು ಮಗನೇ? ಎಲ್ಲಿಗೆ ಬಂದಿರೋದು ಬಂಗಾರಿ?
ಅವ್ನ್ ಮೀಸೆ ಹಾಕಿದ್ದಲ್ಲ, ಹೆಂಗ್ ಹಾಕಿದ್ದು?
ಇಲ್ಲ ನೋಡು, ಎಲ್ಲಿಗೆ ಬಂದಿರೋದು?
ಹಾ,
ಮೀಸೆ ಹಾಕಿದ್ದಲ್ಲ ಹೆಂಗ್?
ಎಲ್ಲಿಗೆ ಬಂದಿರೋದು?
ಕಪ್ಪಲ್ಲಿ ಕಪ್ಪಲ್ಲಿ ಬೆಳೆದಿದ್ದು.
ಹೌದಾ?
ನೀನೇನ್ ಅನ್ಕಂಡೆ?
ನಾಳೆ ನಾನೇನೋ ಅಂಟಿಸಿರ್ಬೇಕು ಅದು ಮೀಸೆ.
ಇದನ್ನ ಮಠ ಅಂತಲೂ ಕೂಡ ಹೇಳ್ತಾರೆ. ಸೊ ಎಷ್ಟು ಪ್ರಶಾಂತವಾಗಿತ್ತು ಅಂದರೆ ತುಂಬ ಕೂಲ್ ವೆದರು. ಅದು ಅಲ್ಲದೆ ಮಳೆ ಬರೋ ಥರ ಇತ್ತು, ಬಟ್ ಮಳೆ ಬರ್ತಾ ಇರಲಿಲ್ಲ. ಸೊ ತಣ್ಣ ಗಾಳಿ ಬೀಸ್ತಾ ಇತ್ತು, ಕತ್ತಲೆ ಬೇರೆ ಆಗಿತ್ತು. ಆ್ಯಂಡ್ ಮಿನಿ ಗಾರ್ಡನ್ ಇದ್ದಂಗಿತ್ತು ನೋಡಿ. ಎಲ್ಲಿ ನೋಡಿದ್ರೂ ಸುತ್ತಮುತ್ತ ಹಸಿರು ಹಸಿರೇ ಇತ್ತು. ಅಂದರೆ ಈ ಪಾಟ್ಸ್ ಎಲ್ಲ ಇಟ್ಟಿದ್ದಾರಲ್ವ, ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಆ್ಯಂಡ್ ಕುತ್ಕೊಳ್ಳೋದಕ್ಕೂ ಅಷ್ಟೇ ಅಲ್ಲಿ ಸಿಟ್ಟಿಂಗ್ ಚೇರ್ಸ್ ಎಲ್ಲ ಹಾಕಿದ್ರು. ಸೊ ನೋಡೋದಕ್ಕೆ ಒಂಥರ ಚೆನ್ನಾಗಿತ್ತಪ್ಪ. ನನಗಂತೂ ತುಂಬ ಇಷ್ಟ ಆಯಿತು ಈ ಒಂದು ಮಠ ಅಂತಾರಲ್ವ, ಸೊ ಈ ಒಂದು ರೂಮ್ ನಂಗೆ ತುಂಬ ಇಷ್ಟ ಆಯಿತು. ನಮ್ಮ ಜೊತೆ ಶ್ರುತಿ ಅಕ್ಕ ಕೂಡ ಬಂದಿದ್ದಾರೆ. ಸೊ ಅವ್ರ ಜೊತೆ ಮಾತಾಡಿಕೊಂಡು ರೂಮ್ ಒಳಗಡೆ ಎಂಟರ್ ಆಗ್ತಾ ಇದ್ದೀವಿ.
ಮಹಿ ಆರಾಮ?
ಆರಾಮ್, ನೀವು ಆರಾಮ?
ಆರಾಮ.
ಯಾರು ಮಗನೇ ಅವರು? ಯಾರದು?
ಹಾಂ, ಒಳಗಡೆನೆ ಒಳಗಡೆನೆ ಇರ್ರಿ ಇರ್ರಿ ಇರ್ರಿ, ಒಂದು ನಿಮಿಷ ಒಂದು ನಿಮಿಷ ವಿಡಿಯೋ ಮಾಡ್ಕೊಬಿಡ್ತೀನಿ.
ಹ್ಮ್
ಸೊ ರೂಮ್ ಬಂದು ಈ ರೀತಿ ಇದೆ. ಆ್ಯಂಡ್ ಫೋರ್ ಕಾಟ್ ಇದೆ, ಬೆಡ್ ವಿತ್ ಬೆಡ್ಶೀಟ್ ಚೆನ್ನಾಗಿದೆ.
ಜಾಯಿನ್ ಮಾಡ್ಬಿಟ್ರೆ ಎಲ್ಲ.
ಆ್ಯಂಡ್ ಏ ಜಾಯಿಂಟ್ ಮಾಡ್ಕೊಂಡು ಮಲ್ಕೊಂಡ್ರೆ ಆಗ.
ನಾನು ಕಾಣಿಸಲ್ಲ, ನಾನು ಕತ್ಲೆ ಕತ್ಲೆಯಲ್ಲಿ ಕಾಣಿಸ್ತೀನಿ.
ಕಾರ್ ಅಲ್ಲಿ ಪಾರ್ಕ್ ಮಾಡಿದ್ದೀವಿ. ಆ್ಯಂಡ್
ಅವೆಲ್ಲ ಹೇಳ್ಬೇಕಾ?
ಇಲ್ಲಿದ್ದಾರೆ. ಇದು ಹೆಣ್ಮಕ್ಳು ರೂಮು ಟು ಟು ಆ್ಯಂಡ್
ಹೆಣ್ಮಕ್ಳು ರೂಮ್ ಎಷ್ಟು ಕ್ಲೀನ್ ಆಗೈತೆ.
ಓ, ನಮ್ದು ಕ್ಲೀನ್ ಆಗೈತೆ.
ಇಲ್ಲಿ ಮಕ್ಕ ಮುಚ್ಕೊಂಡ್ರೆ ಅಲ್ಲಿ.
ಬನ್ನಿ ತೋರ್ಸ್ ಬನ್ರಿ.
ಏನ್ ಚೆನ್ನಾಗೈತೆ, ಮಾಮೂಲಿನೇ.
ಸೊ ಇದು ಬಾಯ್ಸ್ ಇರೋದಕ್ಕೆ ರೂಮು. ಸೊ ಇದು ಫೋರ್ ಅದು ಕಾಟ್ ಕೊಟ್ಟಿದ್ದಾರೆ.
ಸೇಮೇ ಕಣ.
ನಾರ್ಮಲ್ ಸೇಮ್ ಸೇಮ್ ಅಲ್ಲಿ ಹೆಂಗಿತ್ತು ಹಂಗೇನೆ. ಮಿರರು ಅಲ್ಲಿ ಕೊಟ್ಟಿದ್ದಾರೆ ಅವ್ರಿಗೆ.
ನಾವೇನು ಗಂಡು ಮಕ್ಕಳು ರೆಡಿ ಆಗಲ್ಲ ಬಿಡಪ್ಪ.
ಹಾಂ, ನಾವು ತಾನೇ ರೆಡಿ ಆಗೋದು, ರೆಡಿ ಆಗೋದು ನಾವಲ್ವ ರೆಡಿ ಆಗೋದು.
ಹಾಂ, ಆಫ್ ಮಾಡ್ಲಾ?
ಸೊ ಇವಾಗ ಲಗೇಜ್ ಎಲ್ಲ ಇಟ್ಟಿದ್ದೀವಲ್ವ ರೂಮಲ್ಲಿ. ಈಗ ಅಭಿಷೇಕ ಏನೋ ಆಗ್ತಾ ಇದೆಯಂತೆ, ಟೆಂಪಲ್ಗೆ ಹೋಗಬೇಕು. ಅದೆಲ್ಲ ಮುಗ್ದಾದ್ಮೇಲೆ ಈಗ ದೇವ್ರ ದರ್ಶನಕ್ಕೆ ಹೋಗೋಣ. ಹೋಗೋಣ ಹೋಗೋಣ.
ಯಾವುದೇ ಇಲ್ಲ ಮಗ.
ಶ್ರುತೇಕಾಂತು ಯಾಕೆ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯಾ? ಇಲ್ಲೆಲ್ಲ ನೋಡು ಎಷ್ಟು ಸಣ್ಣ ಆಗ್ಬಿಟ್ಟಿದ್ಯಾ ನೋಡಿ.
ಶೋ, ಒಳ್ಳೆ ಏನದು
ನನ್ನ ಸಬ್ಸ್ಕ್ರೈಬರ್ಸು ಹೇಳ್ತಿದ್ದಾರೆ ಸಣ್ಣ ಆಗ್ಬಿಟ್ಟಿದ್ದೀರಾ ನೀವು ಅಂತ.
ಕಡ್ಡಿ ಕಡ್ಡಿ ಇದ್ದಂಗಿದ್ಯಾ.
ಇಲ್ಲ, ಮೊದಲು ಹೆಂಗಿದ್ನ ಆ ಆ ಆಫ್ ಮಾಡಿ.
ನೋಡಿ, ಆಫ್ ಮಾಡ್ತೀನಿ. ಆಫ್ ಮಾಡ್ಲಾ?
ಅಷ್ಟು ವೆಯ್ಟ್ ಇದ್ದೀನಿ, ಕಡಿಮೆ ಅಂದರೆ ಜಾಸ್ತಿ ದಪ್ಪನೂ ಇಲ್ಲ. ಈ ಬೆಲ್ಲಿ ಫ್ಯಾಟ್ ಏನಿದೆ ಅದು ಸ್ವಲ್ಪ ಕಡಿಮೆ ಆಗಬೇಕಷ್ಟೆ.
ಬಾಕಿ ರೂಮ್ ಹುಷಾರು ಹುಷಾರು.
ನಾನು ಆವಾಗಲೇ ಹೇಳ್ದಾಗಲೇ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಆದರೆ ಅಲ್ಲೇನೋ ಪೂಜೆ ಇಟ್ಕೊಂಡಿದ್ರು ಅಂತ ಹೇಳಿ ಸ್ವಲ್ಪ ಲೇಟಾಗಿ ಹೋಗಬೇಕಾಗಿ ಬಂತು. ಬಟ್ ನಾವು ಊಟಕ್ಕೆ ಅಂತ ಈಗ ಹೋಗ್ತಾ ಇದ್ವಿ. ಅಂದರೆ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ ದೇವ್ರ ಪ್ರಸಾದ ತಿನ್ನಲೇಬೇಕು. ಸೊ ನಾವು ಯಾವತ್ತೂ ತಿಂದಿರಲಿಲ್ಲ ಅಲ್ಲಿ ಮಾದೇಶ್ವರನ ಬೆಟ್ಟದಲ್ಲಿ, ಊಟ ಎಲ್ಲೂ ಮಾಡಿರಲಿಲ್ಲ. ಸೊ ಹೋಗೋಣ ಅಂತ ಹೇಳಿ ದೇವ್ರ ಪ್ರಸಾದಕ್ಕೆ ಕ್ಯೂ ಅಲ್ಲಿ ನಿಂತಿದ್ವಿ.
ಇನ್ ಎರಡು ಲೈನ್ ನಿಂತ್ಕೋಬೇಕಷ್ಟೇ ನಡಿಯ.
ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ.
ಜಾಲಿ ಜಾಲಿ ಫುಲ್ಲ ಜಾಲಿ.
ಯಪ್ಪ, ಸಿಕ್ಕಾಪಟ್ಟೆ ಜನ ಇದ್ದಾರೆ. Heavy heavy. ಮಗ, ಇಲ್ಲ ನೀನು ಹೋಗು, ಜಾಗ ಬಿಡು, ಇಲ್ಲ ಅಂದ್ರೆ.
ಅಲ್ಲೋಡ, ಅವ್ರಿಬ್ರು ಹಂಗ್ ಮುದ್ದಾಡ್ತಾವ್ರೆ.
ನೀನ್ ಹಂಗ್ ಮಾಡ್ದಾಗ್ಲೇ ಬಿಡಲ್ಲ ಅವನು.
ಅಯ್ಯೋ ಅಯ್ಯೋ ಅಯ್ಯೋ, ಅಣ್ಣ ಅಣ್ಣ.
ಹೋಗು ಹೋಗು, ವಿಡಿಯೋ ಮಾಡ್ತಾನೆ ನಮ್ಮ ವಿಡಿಯೋ ಮಾಡ್ತಾನೆ, ದುಡ್ಡು ಮಾಡ್ತಾ ಇದೀನಿ. ಹೋಗು ಹೋಗು ಹೋಗು, ನೀ ಬೇಡ. ಇವಪ್ಪ ಇವಪ್ಪ ಕತ್ಲೆ ಆಯ್ತದೆ, ನಾಚಿಕೆ ಆಯ್ತದ ಈಗ.
ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂತ. ಅದು ಅಲ್ಲದೆ ಭಾನುವಾರ ಬೇರೆ ಹೋಗಿದ್ವಿ ಅಲ್ವಾ, ಸೊ ತುಂಬ ರಶ್ ಇದ್ದರು. ನನಗಂತೂ ಕೌಂಟ್ ಮಾಡೋದಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ಜನ ಸೇರಿದ್ರು ಅಂತಲೇ ಹೇಳ್ಬೋದು. ಹೊಟ್ಟೆ ಬೇರೆ ತುಂಬ ಹಶ್ವಾಗ್ತಾ ಇತ್ತು ನನಗೆ. ಲಿಶಾಂತ್ಗೂ ಕೂಡ ಹಶ್ವಾಗ್ತಾ ಇತ್ತು. ಅವನಿಗೆ ಫೀಡ್ ಮಾಡೋದಕ್ಕೂ ನಂಗೆ ಅಲ್ಲಿ ಆಗ್ತಾ ಇರಲಿಲ್ಲ, ಯಾಕಂದರೆ ಸುತ್ತಮುತ್ತ ಓಪನ್ ಇತ್ತಲ್ವ, ಸೊ ಫೀಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಚಿಕ್ಕ ಮಕ್ಕಳನ್ನ ಕರ್ಕೊಂಡು ನಮ್ಮ ಪರಿಸ್ಥಿತಿ ಹೇಳೋದೇ ಬೇಡ.
ಲಿಶಾಂತ್, ಇಲ್ಲಿ ಪುಟ್ಟಣಿ.
ಇಲ್ಲೋಡೆ ಪುಟಾಣಿ, ಇಲ್ಲಿ ಗುಮ್ಮ.
ಅಲ್ಲಿ ಅಲ್ಲಿ ಮಮ್ಮಿ ಏನ್ ಮಾಡ್ತಾವನೆ?
ಡೌ ಡೌ ರಾಜ ನನ್ನ ಮಗ.
ಈ ಕೂದಲು ಸಿಕ್ಕಾಕೊಂಡ್ಬಿಡ್ತು ಕಿವಿಗೆ.
ಓಲೆ ಓಲೆ ಓಲೆಗೆ ಆನೆ ಬಿಡಿಸ್ಕೊಬಿಟ್ಟ. ಏ ಲಿಶಾಂತ್,
ನಾಳೆ ಗೋಡ್ಗುಂಡಿ
ಏನು ತಪ್ಕೋತಿದ್ಯಾ? ತಪ್ಕೊ ತಪ್ಕೊ.
ಓ ಬರಲ್ಲ ಈಗ.
ಏಯ್, ನಂಗೆ ಅಂಬಾರಿ ಬೇಕು ಮಮ್ಮಿ.
ಅಲ್ಲಿ ಅವ್ನ್ ತಲೆನೇ ನೋಡ್ತಾವನೆ ಕೂತ್ಕೋಬೇಕು ಅಂತ.
ಅದೇನೆ.
ಊಟ ಬಂತು, ಊಟ ಮಾಡೋಣ ಸುಮ್ಮನೆ.
ಲಿಶಾಂತ್, ಹೊಟ್ಟೆ ಹಸಿತೈತಪ್ಪ. ಇಲ್ಲಿ ಪುಟಾಣಿ.
ನೀನಾಗ್ ಮೂಗ್ ಮುಚ್ಕೋಬೇಕು.
ಹಾ.
ತುಂಬ ಜನ ಸೇರಿರೋದ್ರಿಂದ ಚಿಕ್ಕ ಮಕ್ಳಿಗೆ ಏನು ಅನ್ ಅನಿಸುತ್ತೆ ಅಂದರೆ, ಅಂದರೆ ಎಲ್ಲರೂ ಉಸಿರಾಡ್ತೀವಲ್ವ, ಅದು ಅವ್ರಿಗೆ ಹಬೆ ಥರ ಫೀಲ್ ಆಗುತ್ತೆ. ಎಷ್ಟೇ ತಣ್ಣ ಗಾಳಿ ಬೀಸ್ತಿದ್ರು ಅವ್ರಿಗೆ ಆ ಥರ ಫೀಲ್ ಆಗ್ತಾ ಇರುತ್ತೆ, ಇರಿಟೇಷನ್ ಆಗ್ತಾ ಇರುತ್ತೆ. ಸೊ ಇಲ್ಲಿ ಮಹಿ ಗಾಳಿ ಬೀಸ್ತಾಯಿದ್ರು ಅವನು ಸ್ವಲ್ಪ ಕೂಲ್ ಆಗಲಿ ಅಂತ.
ಯಬ್ಬ, ಫೈನಲಿ ಈಗ ಊಟ ಮಾಡೋದಕ್ಕೆ ಹೋಗ್ತಾ ಇದೀವಿ. ಸೊಬ್ಬ ಹಾ ಹಾ ಇಲ್ಲೂ ಸ್ಟೆಪ್ಸ್ ಹತ್ಬೇಕಾ? ಏ, ಇಲ್ಲೂ ಸ್ಟೆಪ್ಸ್ ಹತ್ಬೇಕಾ? ಅಲ್ಲ, ಕಾದು ಕಾದು ಸಾಕಾಗಿ ಈಗ ಊಟಕ್ಕೆ ಹೋಗ್ತಾ ಇದೀವಿ. ಸ್ಟೆಪ್ಸ್ ಹತ್ತುತ್ತಾ ಇದೀವಿ. ಅಮ್ಮ ಮಗ
ಹೊಟ್ಟೆ ತುಂಬಿರೋನಿಗೆ ಹಸಿವಿನ ಬೆಲೆ ಗೊತ್ತಾಗೋದೇ ಇಲ್ಲ, ಅಂದರೆ ಅನ್ನದ ಬೆಲೆ ಗೊತ್ತಾಗೋದಿಲ್ಲ. ಹೊಟ್ಟೆ ಹಸ್ದಿರೋನಿಗೆ ಅನ್ನ ಆ ಬೆಲೆ ಏನು ಅನ್ನೋದು ನನಗೆ ಆ ಟೈಮಲ್ಲಿ ಗೊತ್ತಾಯಿತು. ಯಾಕಂದರೆ ನಂಗೆ ಅಷ್ಟು ಹಶ್ವಾಗ್ಬಿಟ್ಟಿತ್ತು, ಒಬ್ಬ ಏನಾದ್ರು ಕೊಟ್ಟರೆ ಸಾಕು ಅನ್ನಿಸ್ಬಿಟ್ಟಿತ್ತು, ಅಷ್ಟು ಹೊಟ್ಟೆ ಹಶ್ವಾಗ್ತಾಯಿತ್ತು. ಒಂದರಿಂದ ಎರಡು ಅವರ್ ವೆಯ್ಟ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನೋಷ್ಟು ಖುಷಿಯಾಗಿತ್ತು ನನಗೆ.
ಊಟ ಮಾಡ್ಬೇಕು. ಲಿಶು ಹಠ ಮಾಡ್ತಾ ಇದ್ದಾನೆ, ಅವನ್ಗೆ ಹೊಟ್ಟೆ ಹಸಿತಾ ಇದೆ.
ಇಲ್ಲಿ ತಟ್ಟೆ ಲೋಟ ಪ್ರತಿಯೊಂದನ್ನು ನಾವೇ ತಗೊಳ್ಬೇಕಾಗತ್ತೆ. ಸೊ ನಾನಿಲ್ಲಿ ಫಸ್ಟ್ ಟೈಮ್ ಅಂದರೆ ಮಾದೇಶ್ವರ ಬೆಟ್ಟದಲ್ಲಿ ನಾನು ಫಸ್ಟ್ ಟೈಮು ಈ ರೀತಿ ಪ್ರಸಾದ ತಿಂತಾ ಇರೋದು. ಸೊ ಯಾವ ರೀತಿ ಇರುತ್ತೆ ಅಂತ ನಾನೇನೂ ಯೋಚನೆ ಮಾಡಿರಲಿಲ್ಲ, ಯಾಕಂದರೆ ಅಷ್ಟು ಹಶ್ವಾಗಿತ್ತು. ಏನು ಕೊಟ್ಟರು ಹೊಟ್ಟೆ ತುಂಬ ತಿನ್ನೋಣ ಅಂತಲೇ ನಾನು ಅಂದ್ಕೊಂಡು ಕೂತಿದ್ದೆ. ಬಟ್ ಅನ್ನ ಸಾಂಬಾರಂತೂ ಅಲ್ಟಿಮೇಟ್ ಆಗಿತ್ತು, ಹೆಂಗಿರುತ್ತೋ ಏನೋ ಅಂದ್ಕೊಂಡೆ. ಆ್ಯಂಡ್ ಈ ಪಾಯಸ ಅಂತೂ ಆ ಬಾಯಲ್ಲಿ ಇನ್ನೂ ನೀರು ಬರ್ತಿದೆ. ಅದೇನೋ ಗೊತ್ತಿಲ್ಲ, ದೇವ್ರ ಪ್ರಸಾದ ಯಾಕೆ ಇಷ್ಟು ಟೇಸ್ಟಿಯಾಗಿರುತ್ತೆ, ಅದೇನು ಹಾಕಿ ಮಾಡಿರ್ತಾರೆ ಅಂತಲೇ ನನಗೆ ಗೊತ್ತಿಲ್ಲ. ಸೊ ಲಿಶುಗೂ ಕೂಡ ಸ್ವಲ್ಪ ಪ್ರಸಾದ ತಿನ್ನಿಸ್ದೆ, ಪಾಯಸ ತಿನ್ನಿಸ್ದೆ, ಅವನಿಗೂ ಇಷ್ಟ ಆಯಿತು. ಸೊ ಕೇಳಿ ಕೇಳಿ ಅವನು ಕೂಡ ತಿಂತಾಯಿದ್ದ. ಅದಾದಮೇಲೆ ಅನ್ನ ಮತ್ತು ರಸಂ ಬಂತು. ರಸಮ್ ಅಥವಾ ಸಾಂಬಾರು ಅದು ಗೊತ್ತಾಗ್ತಿಲ್ಲ, ಬಟ್ ಆದರೆ ತಿಳಿ ಸಾಂಬಾರು ಅಂತಾರಲ್ಲ, ಆ ರೀತಿ ಇತ್ತು. ಅದಂತೂ ತುಂಬಾ ಚೆನ್ನಾಗಿತ್ತು. ಇದ್ರ ಜೊತೆ ಮಜ್ಜಿಗೆ ಕೂಡ ಕೊಟ್ಟರು. ಈ ಸಾಂಬಾರು ಜೊತೆ ಮಜ್ಜಿಗೆನ ಮಿಕ್ಸ್ ಮಾಡಿಕೊಂಡು ತಿಂದರೆ ಅದ್ರ ಮಜಾನೇ ಬೇರೆ, ಇನ್ನೊಂದು ರೀತಿ ಟೇಸ್ಟ್ ಸಿಗ್ತಾ ಇತ್ತು.
ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ರೂಮಿಗೆ ಬಂದಿದ್ದೀವಿ, ನಿದ್ದೆ ಮಾಡೋಣ ಅಂತ. ಬೆಳಿಗ್ಗೆ ಬೇಗನೆ ಎದ್ದೇಳಬೇಕು, ಲಿಶಾಂತ್ಗೆ ಮುಡಿ ಕೊಡಿಸ್ಬೇಕಲ್ವಾ, ಸೊ ನಾಲ್ಕು ಗಂಟೆಗೆ ಎದ್ದೇಳಬೇಕು ಅಂತ ಹೇಳಿದ್ದಾರೆ ಬೆಳಿಗ್ಗೆ. ಸೊ ಲಿಶಾಂತ್ ಇಲ್ಲಿದ್ದಾನೆ. ಲಿಶಾಂತ್ ಲಿಶಾಂತ್ನ ಮಲಗಿಸ್ಬೇಕು. ಸೊ ನಾವೆಲ್ಲ ಮಲಗಿದ್ದೀವಿ, ಮಲ್ಕೊಳ್ಬೇಕೀಗ. ಇವತ್ತು ಯಾವ ರೀತಿ ಇತ್ತು ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ್ಯಂಡ್
ದೊಡ್ಡಮ್ಮ ಸುಮ್ಮನೆ ಮನೆ
ಬಾರೋ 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 ಬಾರೋ, ನೀನು ಇಲ್ಲೇ ಇದೆಯಾ ಮಗನ ಇಲ್ಲಿ.
ಏ ಬಿಗ್ ಬಾಸ್ ಮುಗ್ದಾಯ್ತು ಸುಮ್ಮನೆ.
ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಲಿಶಾಂತ್ಗೆ ಮುಡಿ ಕೊಡಿಸ್ಬೇಕಾದ್ರೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ತುಂಬ ಜನ ಮಕ್ಳಿಗೆಲ್ಲ ಕಿರ್ಚಾಡ್ತವ್ರೆ. Okay friends, love you all, good night, bye.
ಅಜ್ಜಿ ನೀನು ಅವ್ರ ಮಮ್ಮಿ ಆಯ್ತಾ?
So ಇಲ್ಲಿ ತುಂಬ ಡಿಸ್ಟರ್ಬ್ ಆಗ್ತಾ ಐತೆ, ನಾನು ಮಾತಾಡೋದಕ್ಕೂ ಆಗ್ತಾ ಇಲ್ಲ.
ಬಾ. ಏ ಹಂಗಲ್ಲ, ಐಶು ಕೇಳ್ತಿರೋದು ನಾನೇ ಲಾಸ್ಟ್ ಬಿಟ್ಬಿಟ್ರೆ ನೀವೆಲ್ಲ ಅಲ್ಮನಿಕತ್ತಾರ ಅಂತ.
ಅಯ್ಯೋ, ಸೊ ಇವಾಗ ವಿಡಿಯೋ ಆನ್ ಮಾಡ್ತೀನಿ.
ತಿಮ್ಮಕ್ಕ.
Love you all, good night.
ಏ ಫ್ಯಾನ್.
ಬೆಳಿಗ್ಗೆ ಮತ್ತೆ ಬೆಳಿಗ್ಗೆ ಸಿಗೋಣ, ಬಾಯ್. ನಾನು ಹೆಚ್ಚು ಮಾತಾಡೋದಕ್ಕಾಗಲ್ಲ. ಇಲ್ಲಿ ನೋಡಿ ಮಕ್ಕಳು ಮಾತು, ಈ ದೊಡ್ಡ ದೊಡ್ಡ ಮಕ್ಕಳು ಮಾತುಗಳೇ ಕೇಳಿಸ್ತವೆ. ಸೊ ನಾನು ಹೆಚ್ಚು ಮಾತಾಡೋದಕ್ಕಾಗಲ್ಲ. So good night, good night, good night, bye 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 bye.
ನಿಮ್ಮಿಬ್ರು ಮಧ್ಯ ಅವಳ ಹಾಕರನಾ? ಯಾಕೆ
Lishanth ಕೂದಲು ನೋಡ್ಕೊಂಬಿಡಿ.
ಪಾಪು
ಲಿಶಾಂತು ಬೆಳಿಗ್ಗೆ ಬ್ಲಾಗ್ ಮಾಡ್ಬೇಕಾದ್ರೆ ಲಿಶಾಂತ್ ಕೂದಲು ಇರೋದಿಲ್ಲ.
ಪಾಪು ಐಸ್ ಕ್ರೀಮ್ ನಾನು ನೀನು.